जी, शुक्रिया मैम।
उर्दू में पूछिए आप।
बताइए सर, जो आपको चेयरमैन, नया चेयरमैन बनाया गया, क्या कहेंगे सर इसके बारे में?
मुझे बेहद खुशी है, मुझे मेंबर्स ने मुझे चुना है और मुझे एक बड़ी ज़िम्मेदारी दी है। इंशाअल्लाह मैं पूरी कोशिश करूँगा कि इस मुकाम पर खरा उतरूँ और बेहतर से बेहतर इस कुर्सी पे परफॉर्म करूँ और जो मेन औक़ाफ़ी जायदाद पर डेवलपमेंट करना और उसकी तहफ़्फ़ुज़ करने का जो मंशा है, उसमें अल्लाह ताला से दुआ करता हूँ कि अल्लाह ताला मुझे आसानी फरमाए और कामयाब फरमाए।
सर, क्या क्या प्लान है सर, पहला आपका पहला एजेंडा?
नहीं, देखिए, पहला एजेंडा तो ये है कि जहाँ जहाँ औक़ाफ़ी जायदाद के मसले मसाइल चल रहे हैं उसकी तहफ़्फ़ुज़ करना ज़रूरी है, वहाँ उसकी तहफ़्फ़ुज़ हो जाए। और जहाँ ज़मीनात जो इदारों के पास है मौजूद और जिनके पास उस पर बनाने की रकम नहीं है, उन्हें किसी तरह से ऐसे कुछ इदारे या ऐसे कुछ तालीमी इदारे उसमें क़ायम का फ़ायदा मुसलमानों को पहुँचे।
शुक्रिया sir.
Thank you so much.
ಈ ಬೋರ್ಡಿಂದ ಹೊಸ ಚೇರ್ಮನ್ ಆಯ್ಕೆಯನ್ನಾಗಿದೆ. ಒಂದು ಒಳ್ಳೆ ಕ್ಯಾಂಡಿಡೇಟ್ನ ಎಲೆಕ್ಟ್ ಮಾಡಿದ್ದಾರೆ. Is a highly qualified person and is a chancellor of university. He has got great experience. ಅವ್ರಿಗೆ ತುಂಬಾ ಅನುಭವ ಇದೆ. ಅವರು ವಕ್ಫ್ ಇನ್ಸ್ಟಿಟ್ಯೂಷನ್ ಒಂದು ಮುತವಲ್ಲಿನೂ ಆಗಿದ್ದಾರೆ. ಅವ್ರ ತಂದೆಯವರು ಮುತವಲ್ಲಿ ಇದ್ದರು. Dargah Hazrat Khaja Banda Nawaz, very popular institution in the state of Karnataka, a major institution. ಅಂಥ ಇನ್ಸ್ಟಿಟ್ಯೂಷನ್ಗೆ ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಅನುಭವ ಇದೆ, ವಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆ, ಮುತವಲ್ಲಿಶಿಪ್ಪಲ್ಲೂ ಇದೆ. ಆಮೇಲೆ ಬೋರ್ಡ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆನೂ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಇಂಥವ್ರಿಗೆ ಅವಕಾಶ ಕೊಡಬೇಕು, ಅವಕಾಶ ಕೊಟ್ಟಿದ್ದಾರೆ ಈಗ ಬೋರ್ಡ್ ಮೆಂಬರ್ಸ್ ಯಾರ್ಯಾರು ಪ್ರೆಸೆಂಟ್ ಇದ್ರು ಅವರೆಲ್ಲ. ಆಮೇಲೆ ಇವರ ಅನುಭವದಿಂದ ಈ ಬೋರ್ಡಲ್ಲಿ, ಈ ಅಡ್ಮಿನಿಸ್ಟ್ರೇಷನ್ನಲ್ಲಿ ಬೇಕಾದಷ್ಟು ಕೆಲಸಗಳು ಇದ್ದಾವೆ, ಡೆವಲಪ್ಮೆಂಟ್ ಕೆಲಸಗಳು ಇವರು ಮಾಡ್ಬೋದು. ನಮ್ಗೆ ಅವ್ರ ಮೇಲೆ ತುಂಬಾ ಭರವಸೆ ಇದೆ, ಆಸೆ ಇದೆ. ಇವ್ರಿಗೂ ಒಂದು ಚಾನ್ಸ್ ಕೊಡಬೇಕಾಗಿತ್ತು. ಹೈದರಾಬಾದ್ ಕರ್ನಾಟಕ ರೀಜನ್ನಿಂದ ತುಂಬ ವರ್ಷದ ಹಿಂದೆ ಒಬ್ಬ ಚೇರ್ಮನ್ ಇದ್ದರು, ಅವರು ಅಡ್ವೊಕೇಟ್ ಬೀದರಿಂದ, ಅವ್ರಿಗೆ ಕೊಟ್ಟಿದ್ದರು ತುಂಬ ವರ್ಷ ಹಿಂದೆ. ನಾನು ಸುಮಾರು 29-30 ವರ್ಷದಿಂದ ಈ ವಕ್ಫ್ ಬಗ್ಗೆ ನಾನು ವಕ್ಫ್ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ತುಂಬ ಚೇರ್ಮನ್ಗಳನ್ನು ನೋಡಿದ್ದೀನಿ. ಈಗ ಹಳೆ ಚೇರ್ಮನ್ಗೆ ಏನು ಅವಕಾಶ ಕೊಟ್ಟಿದ್ರು, ಅವ್ರಿಗೊಂದು ಅವಕಾಶ ಸಿಕ್ತು. ಈಗ ಇವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ. ಎಲ್ಲರಿಗೊಂದೊಂದು ಅವಕಾಶ ಸಿಗಬೇಕು.
ಸಿಗ್ಬೇಕು ಸರ್.
ಅವ್ರವ್ರ ಪೀರಿಯಡಲ್ಲಿ, ಅವ್ರ ಕಾಲದಲ್ಲಿ ಅವರು ಏನು ಅವ್ರ ಅನುಭವಗಳು ಏನಿದೆ ಅವ್ರು ತೋರಿಸ್ತಾರೆ.
ಹೌದು.
ಅದು ಅಂದರೆ ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರಿಗೆ ಇಂಥವ್ರು ಕೊಡಬೇಕು ಚಾನ್ಸು. ಅವ್ರು ಕೊಟ್ಟಿದ್ದು ಒಳ್ಳೇದು, ಒಳ್ಳೆ ಡಿಸಿಷನ್ ಅಂದ್ಬಿಟ್ಟು ನಾನು ಬಯಸ್ತೀನಿ.
ನಿಮ್ಮ ಪರಿಚಯ ಸರ್?
ನನ್ನ ಪರಿಚಯ, ನಾನು advocate Mahmood Patel.
Thank you so much sir.
Thank you sir.
Thank you.